Hi friends, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ. ಇವತ್ತು ದೇವ್ರನ್ನ ವಿಸರ್ಜನೆ ಮಾಡ್ಬೇಕು, ವರಮಹಾಲಕ್ಷ್ಮಿ ತಾಯಿನ ಕಳಿಸ್ಕೊಡ್ಬೇಕು. ಆದ್ರೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ತೆಗಿಬಾರ್ದು ಅಂತ ಹೇಳ್ತಾ ಇದಾರೆ, ದೇವ್ರನ್ನ ಕದಲಿಸ್ಬಾರ್ದು ಅಂತ. ಅದಕ್ಕೋಸ್ಕರ ಒಂದೂವರೆ ಮೇಲೆ ಆಗ್ಬೋದು, ಮಧ್ಯಾಹ್ನದ ಮೇಲೆ ಸಂಜೆ ಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ನಾನಿವಾಗ ಬೆಳಗಿನ ಪೂಜೆಗೆ ಪ್ರಸಾದನ ರೆಡಿ ಮಾಡ್ಕೊಂತಾ ಇದ್ದೀನಿ. ಶ್ರಾವಣ ಶನಿವಾರ ಕೂಡ ಆಗಿರೋದ್ರಿಂದ ನಾನು ನನ್ನ ಮಗಂಗೆ ಗೋವಿಂದಕ್ಕೆ ಮನೆ ಒಂದು ಐದು ಮನೆಗೆ ಅವನಿಗೆ ಭಿಕ್ಷಾಟನೆ ಕಳಿಸ್ಬೇಕು ಅಂದ್ಬಿಟ್ಟು ನಾನು ರೆಡಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಇವಾಗ ಪೂಜೆಗೆ ಪ್ರಸಾದ ನಾನು ಸಿಂಪಲ್ ಆಗಿ ಅವಲಕ್ಕಿ ಪ್ರಸಾದ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ದೊಡ್ಡ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ, ಅವಳಿಗೆ ಸ್ಕೂಲ್ ಇತ್ತು. ಇನ್ನ ಇಬ್ರು ಮನೇಲೇ ಇದ್ದಾರೆ, ಅವರಿಗೆ ರಜಾ ಇರೋದ್ರಿಂದ ಬೇಗನೆ ಇದ್ ಮಾಡ್ಕೊಬೇಕು ಅನ್ಕೊಂಡೆ. ಹಿಂದಿನ ದಿನ ತುಂಬಾನೇ ಸ್ಟ್ರೇನ್ ಆಗಿದ್ದಿಂದ ಹೇಳಕ್ಕೆ ಆಗಿರ್ಲಿಲ್ಲ. ಅವಳಿಗೆ ಬ್ರೇಕ್ಫಾಸ್ಟ್ ಈಸಿಯಾಗಿ ಏನೋ ಮಾಡ್ಕೊಟ್ಟೆ, ಆದ್ರೂ ಕೂಡ ಪಾಪ ಅದಕ್ಕೆ ತಿನ್ನಕ್ಕೆ ಆಗ್ಲಿಲ್ಲ. ಅಷ್ಟ್ರಲ್ಲಿ ಗಾಡಿನೇ ಬಂದ್ಬಿಡ್ತು, ಹಾಗೇನೆ ಹೋಗ್ಬಿಟ್ಲು. ಅದಾದ್ಮೇಲೆ ನಾವಿವಾಗ ಅವಲಕ್ಕಿನ ಮಾಡ್ಕೊಂತಾ ಇದೀವಿ. ಅವಲಕ್ಕಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೆ. ದೀಪಕ್ಕೆಲ್ಲ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನಾನು ಪೂಜೆಗೆ ಪ್ರಿಪೇರ್ ಮಾಡ್ಕೊಂತಾ ಇದ್ದೆ. ಅಷ್ಟ್ರಲ್ಲಿ ಇವನಿಗೂ ರೆಡಿ ಮಾಡಿದ್ರೆ ಆಯ್ತು, ಅಷ್ಟೊತ್ತಿಗೆನೆ ಗೋವಿಂದ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಒಂದ್ ಐದ್ ಮನೆಗೆ ಅಂದ್ಬಿಟ್ಟು ಅವನಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡೆ. ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಅಬ್ಬಬ್ಬಾ ಸಾಕಾಗೋಗುತ್ತೆ. ಹಬ್ಬದ ಹಿಂದಿನ ದಿನ ಮತ್ತೆ ಹಬ್ಬ ಆದ್ಮೇಲೆ ಎಲ್ಲ ಎತ್ತಿಡೋವರ್ಗುನು ಹೆಣ್ಮಕ್ಳಿಗೆ ಕೆಲ್ಸನೋ ಕೆಲ್ಸ, ಒಂದ್ ಮುಗಿದ್ರೆ ಒಂದ್ ಸ್ಟಾರ್ಟ್ ಆಗ್ತಾನೆ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಅದಾದ್ಮೇಲೆ ನಾನು ದೇವ್ರ ಹತ್ರ ನಾನು ಕಳಶ ಇಡ್ತೀನಲ್ವಾ ಫಸ್ಟು, ಅಲ್ಲಿ ಇವತ್ತು ಕಳಶ ಇಟ್ಟಿರ್ಲಿಲ್ಲ, ಯಾಕಂದ್ರೆ ಎರಡೆರಡು ಕಳಶ ಆಗ್ಬಿಡುತ್ತೆ ಅಂತ. ಅಲ್ಲಿಗೂ ಕೂಡ ಹಾಗೇನೆ ಪ್ರಸಾದ ಇಟ್ಕೊಂಡೆ, ಇಲ್ಲಿಗೂ ಕೂಡ ಹಾಗೆ ಪ್ರಸಾದ ಇಟ್ಕೊಂಡ್ಬಿಟ್ಟು ನಾನು ಹೊಸದು ಹೂವೆಲ್ಲ ಹಾಕೊಂಡು ರೆಡಿ ಮಾಡ್ಕೊಂತಾ ಇದ್ದೀನಿ. ಪಾಪುಗಂತೂ ಗೋವಿಂದ ಮಾಡಕ್ಕೆ ಅಂದ್ರೆ ಇಷ್ಟ ಆಗ್ತದೆ. ಇವಾಗ ಚಿಕ್ಕವನಲ್ವಾ, ಇಷ್ಟ ಆಗುತ್ತೆ ಅನ್ಸುತ್ತೆ. ದೊಡ್ಡವನ್ ಆಯ್ತಾ ಆಯ್ತಾ ಅಂತ ಗೊತ್ತಾಗಲ್ಲ ನನ್ಗೆ, ಮಾಡ್ತಾನ ಇಲ್ವಾ ಅಂತ. ಇವಾಗಂತೂ ಅವ್ನ್ ಎಷ್ಟ್ ದಿನ ಮಾಡ್ತೀನಿ ಅಂತಾನೆ ಅಷ್ಟ್ ದಿನ ಮಾಡ್ತೀನಿ. ನಾನ್ ಫಸ್ಟೇ ಕೇಳ್ದೆ ಒಂದ್ಸರಿ, ಪಾಪು ಎಲ್ಲರ ಮನೆಗೂ ಹೋದ್ ವರ್ಷ ಹೋಗಿದ್ವಲ್ಲ ಆತರ ಹೋಗೋಣ ಮಾಡೋಣ, ಪಂಚೆ ಹಾಕೊಬೇಕು ಅಂತ ಎಲ್ಲ ಹೇಳಿದಿಕ್ಕೆ ಹಾ ಅಂತ ಹೇಳ್ಬಿಟ್ಟು ರೆಡಿ ಆದ ಅವನು. ನಾನು ವಿಡಿಯೋ ರೆಕಾರ್ಡ್ ಫಿಕ್ಸ್ ಮಾಡ್ತೀನಲ್ಲ, ಅವಾಗ್ಲೇನೆ ಡ್ಯಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಮತ್ತೆ ಗಂಟೆ ಸೌಂಡ್ ಬಾರ್ಸೋರಂತೂ ನಾನು ಎಷ್ಟು ಸರಿ ಪೂಜೆ ಮಾಡಿದ್ದೀನಿ ಅಷ್ಟು ಸರಿ ಪೂಜೆ ಮಾಡ್ಬೇಕಾರೆಲ್ಲ ಬರೀ ಡ್ಯಾನ್ಸ್ ಮಾಡೋದೇ ಆಗಿದೆ.
ಕೂಡ ರೆಡಿ ಮಾಡಿದ್ದಾಯ್ತು. ಇವಾಗ ನಾನು ಬೆಳಗಿನ ಪೂಜೆನ ಸ್ಟಾರ್ಟ್ ಮಾಡ್ಕೊಂತಾ ಇದ್ದೀನಿ. ನಾನು ಬೆಳಿಗ್ಗೆ ಯಾವಾಗ್ಲೂ ಪೂಜೆ ಮಾಡ್ಬಿಟ್ಟು ವಿಸರ್ಜನೆ ಮಾಡ್ತಾ ಇದ್ದೆ, ಯಾವಾಗ್ಲೂ ಎತ್ ಬಿಡ್ತಿದ್ದೆ ದೇವ್ರನ್ನ. ಆದ್ರೆ ಈ ಸರಿ ಮಧ್ಯಾಹ್ನದ ಮೇಲೆ ಮಾಡ್ಬೇಕು ಅಂತ ಹೇಳಿದ್ರಿಂದ ಮಧ್ಯಾಹ್ನದ ಮೇಲೆ ತೆಗೆದ್ರೆ ಆಯ್ತು. ಮೂರ್ ದಿನ ಇಟ್ಕೊಬೋದು, ಆದ್ರೆ ಮಕ್ಳ ಜೊತೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಮುಟ್ತಾ ಇರ್ತಾನೆ, ಆ ದೀಪಗಳೆಲ್ಲ ಹೋಗಿ ಟಚ್ ಮಾಡ್ತಾ ಇರ್ತಾರೆ, ಒಂದ್ ಸ್ವಲ್ಪ ಭಯ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ತಗೊಂಡ್ಬಿಡೋಣ, ಎತ್ಬಿಡೋಣ ಅನ್ಕೊಂಡೆ. ಇವತ್ತು ನಮ್ಮ ಮನೆಯವ್ರಿಗೆ ಕೂಡ ಫುಲ್ ಬೆಳಿಗ್ಗೆ ಹೋಗೋರು ಅವರು, ಆ ಸೆವೆನ್ ಓ ಕ್ಲಾಕಿಗೆಲ್ಲ ಹೋದ್ರು, ಅವ್ರು ಬರೋದ್ ನೈಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೇ ಎಲ್ಲಾನು ಮಾಡ್ಕೊಳ್ಬೇಕು ಇವತ್ತು, ಎಲ್ಲ ಎತ್ತಿಟ್ಕೊಬೇಕು. ಇಲ್ಲಾಂದ್ರೆ ಅವರು ಆ ಎತ್ತಿಡಕ್ಕೆಲ್ಲ ಹೆಲ್ಪ್ ಮಾಡೋರು, ಬ್ಯಾಕ್ ಗ್ರೌಂಡ್ ಎಲ್ಲ ಬಿಚ್ಚಕ್ಕೆಲ್ಲ ಹೆಲ್ಪ್ ಮಾಡೋರು. ನನ್ ಗಂಟೆ ಬಾರಿಸ್ತಿದ್ದಂಗೆನೆ ಅವನಿಗೆ ಶುರು ಆಗ್ಬಿಡುತ್ತೆ, ಅವ್ನ್ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಎಲ್ಲ ಕಡೆ ಪೂಜೆ ಮಾಡಿ ಆಯ್ತು. ಈ ಸರಿ ವರಮಹಾಲಕ್ಷ್ಮಿ ಎಲ್ರಿಗೂನು ಒಳ್ಳೇದ್ ಮಾಡ್ಲಿ, ಎಲ್ರಿಗೂನು ವಿದ್ಯಾ ಬುದ್ಧಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತೀನಿ. ಮಂಗಳಾರತಿ ಆಗ್ತಿದ್ದಂಗೆ ಮಂಗಳಾರತಿ ಅಂತೂ ತಗೊಂತಾನೆ. ಒಂದೊಂದ್ಸರಿ ಇಷ್ಟು ಒಳ್ಳೆ ಮನುಷ್ಯ ಇಲ್ಲೇನೋ ಇಲ್ವೇನೋ ಅಂತ ಅನ್ಸ್ಬಿಡುತ್ತೆ, ಒಂದೊಂದ್ಸರಿ ಅಷ್ಟು ಹಿಂಸೆ ಕೊಟ್ಬಿಡ್ತಾನೆ ಹೇಳ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ಅವನನ್ನು ಕೂಡ ರೆಡಿ ಮಾಡ್ಕೊಂಡು ನಾನು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ರು ಮನೆಗೆ. ಹಬ್ಬ ಆಗಿರೋದ್ರಿಂದ ಲಕ್ಷ್ಮಿ ಹತ್ರನೇ ಫಸ್ಟ್ ಕೇಳು ನೀನು ಅಂತ ಹೇಳ್ದೆ. ಅವನ್ ಕೂಡ ಹೇಳ್ದ, ಗೋವಿಂದ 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 ಅಂತ ಹೇಳ್ಕೊಟ್ರೆ ಒಂದ್ಸರಿ ಅವನ ಅದನ್ನೇ ಹೇಳ್ತಾ ಇದ್ದ. ಆದ್ರೆ ಇನ್ನೊಂದ್ ಒಬ್ರು ಮನೆ, ನಮ್ ಫ್ರೆಂಡ್ ಮನೆ, ಅವ್ರು ಕೇಳಿದ್ರು ನೀನ್ ಹೇಳ್ಬೇಕಂತ. ಅವ್ರು ಕೇಳ್ದಾಗ ಹೇಳಿಲ್ಲ, ಇನ್ನೆಲ್ರು ಮನೆನೂ ಹೇಳ್ದ, ನಾಲ್ಕ್ ಮನೇಲೂ ಹೇಳಿದ್ದ, ಅವ್ರ ಮನೆ ಮಾತ್ರ ಹೇಳಿಲ್ಲ. ಅವನು ನಾವ್ ಕೇಳಿದ ತಕ್ಷಣ ಹೇಳಕ್ ಹೋಗಲ್ಲ, ಅದಾದ್ಮೇಲೆ ಅವನಿಗೆ ಏನಾದ್ರು ಹೇಳು ಅಂದ ತಕ್ಷಣ ಹೇಳ್ತಾನೆ. ಒಳಗಡೆ ಹೋಗಿದ್ದಾರೆ ತರಕ್ಕೆ ಅಂತಂದ್ರೆ ಅವನೇ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ಬೇಕು. ಆ, ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಮತ್ತೆ ಇದೆಲ್ಲ ಮಾಡಿಸ್ಬೇಕು ದೇವ್ರಿಗೆ, ಮಗ ಮಕ್ಳಿಗೆಲ್ಲ ಗೊತ್ತಾಗತ್ತೆ ಹಿಂದಿನ ಸಂಪ್ರದಾಯ ಎಲ್ಲ ಅಂತ. ಅಷ್ಟು ಬರ್ಲಿಲ್ಲ ಅಂತಂದ್ರು ನನಗೆ ಎಷ್ಟು ಬರುತ್ತೆ ಅಷ್ಟ್ ಮಾಡಿಸ್ತೀನಿ.
ಒಂದ್ ಐದ್ ಮನೆಗ್ ಕರ್ಕೊಂಡ್ ಹೋಗಿದ್ದೆ. ಐದ್ ಮನೇಲೂ ಕೂಡ ಅವನು ಆ ಹೇಳ್ದ, ಗೋವಿಂದ ಹೇಳ್ದ. ಒಂದ್ ಮನೇಲಿ ಮಾತ್ರ ಹೇಳಿಲ್ಲ, ನಾಲ್ಕ್ ಮನೇಲಿ ಹೇಳ್ದ. ಆ ತುಂಬಾನೇ ಖುಷಿ ಆಯ್ತು. ಅದನ್ನ ತಗೊಂಬಂದ್ಬಿಟ್ಟು ದೇವ್ರ ಹತ್ರ ಇಟ್ಟು ಮತ್ತೆ ಪೂಜೆ ಮಾಡಿದ್ವಿ. ಅದಲ್ದಿದ್ದಂಗೆ ಇವತ್ತು ಶ್ರಾವಣ ಶನಿವಾರ ಆಗಿರ್ಬೋದು, ರಾಖಿ ಹಬ್ಬ ಆಗಿರ್ಬೋದು, ಮತ್ತೆ ತಾಯಿ ವಿಸರ್ಜನೆ ಮಾಡೋದು, ಮೂರು ಒಂದೇ ದಿನ ಬಂದಿದ್ರಿಂದ ನನ್ ಮಗಳು ಕೂಡ ಸ್ಕೂಲಿಂದ ಬಂದ್ಲು. ತುಂಬಾನೇ ಸ್ಟ್ರೇನ್ ಆಗಿರೋದ್ರಿಂದ ಹಿಂದಿನ ದಿನ ಆ ಟ್ಯೂಷನಿಗೆ ಬೇಡ ಕಣಮ್ಮ ಇವತ್ತು, ನೀವು ಮಲ್ಕೊಳ್ಳೋರಂತೆ, ರೆಸ್ಟ್ ಮಾಡೋರಂತೆ. ಅವರು ಹಿಂದಿನ ದಿನ ಎಲ್ಲ ತುಂಬಾನೇ ಸ್ಟ್ರೇನ್ ಆಗಿದ್ರು ಅಂದ್ಬಿಟ್ಟು ಟ್ಯೂಷನಿಗೆ ಬೇಡ ಅಂತ ಹೇಳ್ದೆ. ರಾಖಿ ಕಟ್ಸೋಣ ಅಂತ ಅದಕ್ಕೆ ಕೂಡ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ರಾಖಿ ನಾನು ಮಾರ್ಕೆಟಿಗೆ ಹೋದಾಗ್ಲೇ ತಗೊಂಬಂದ್ ಇಟ್ಕೊಂಡಿದ್ದೆ. ಆದ್ರೆ ನನ್ ಮಗಳು ಸರಿ ನೀನ್ ಏನು ಚಾಕ್ಲೇಟ್ಸ್ ಕೊಡ್ಸ್ಬೇಡ, ಗಿಫ್ಟೇ ಬೇಕು ನನ್ಗೆ ಅಂತ ಹೇಳ್ತಿದ್ಲು. ಆದ್ರೆ ಗಿಫ್ಟ್ಸ್ ಎಲ್ಲ ತರಕ್ ಹೋಗಕ್ಕೆ ನಮ್ಮ ಮನೆಯವರು ಬೆಳಿಗ್ಗೆನೆ ಹೋಗಿರೋದ್ರಿಂದ ನನಗೆ ಒಬ್ಳಿಗೆನೆ ಮಾರ್ಕೆಟಿಗೆ ಹೋಗೋ ಅಷ್ಟು ಇರ್ಲಿಲ್ಲ. ದೇವ್ರೆಲ್ಲ ಕೂರ್ಸಿದ್ದೆ ಅಲ್ವಾ, ಬಿಟ್ಟು ಹೋಗೋದು, ಮಕ್ಳ ಮೇಲೆ ಬಿಟ್ಟು ಹೋಗೋದು ಬೇಡ ಅಂದ್ಬಿಟ್ಟು ನಾನು ಇಲ್ಲೇ ಕೆಳಗಡೆ ಶಾಪಿಗೆ ಹೋಗ್ಬಿಟ್ಟು ನಾನು ಚಾಕ್ಲೇಟ್ಸೇ ತಗೊಂಬಂದೆ ಇರ್ಲಿ ಅಂತ. ಅವನಿಗಂತೂ ನಿದ್ದೆ ಬಂದ್ಬಿಟ್ಟಿತ್ತು. ನಮ್ ಚೋಟು ಹಣೆ ಗಿಡಕ್ಕೆಲ್ಲ ಹೋದ್ರೇನೆ ಇಡಿಸ್ಕೊಂತಾ ಇರ್ಲಿಲ್ಲ. ಆದ್ರೂ ಕೂಡ ರಾಖಿ ಅಲ್ವಾ, ಎರಡು ಕೈಗೆ ಒಂದೊಂದ್ ಕಟ್ಬೇಕು ಅಂತ ಹೇಳ್ತಾ ಇದ್ದ. ರಾಖಿ ಎಲ್ಲ ಕಟ್ಟಿ ಆರತಿ ಎಲ್ಲ ಮಾಡಿಸ್ಕೊಳ್ಳೋಷ್ಟ್ರಲ್ಲಿ ಅವನಿಗೆ ಕೂಡ ನಿದ್ದೆ ಬಂದ್ಬಿಟ್ಟಿತ್ತು. ಆದ್ರೂನು ಕೂಡ ಎಲ್ಲ ಕಟ್ಸ್ಕೊಂಡ ನೀಟಾಗಿ. ಹೋದ್ ವರ್ಷ ಈ ಟೈಮಲ್ಲಿ ತುಂಬಾನೇ ಅಳ್ತಿದ್ದ ಅವನು ರಾಖಿ ಕಟ್ಸ್ಕೊಳಕ್ಕೆ, ಕೈಯಲ್ಲೆಲ್ಲ ಚುಚ್ಚುತ್ತೆ ನಂಗ್ ಬೇಡ. ಹೋದ್ ವರ್ಷ ನನ್ ತಂಗಿ ಕೂಡ ಬಂದಿದ್ಲು, ನಮ್ ಪಾಪು ಕೂಡ ಬಂದಿತ್ತು, ಅವಳು ಕೂಡ ಮೂರ್ ಜನ ರಾಖಿ ಕಟ್ಟಿದ್ರು. ಅದಾದ್ಮೇಲೆ ಅವನಿಗೆ ಗೊತ್ತಿತ್ತು ಚಾಕ್ಲೇಟ್ಸ್ ಅಕ್ಕ ಅವ್ರಿಗೆ ಕೊಡ್ಬೇಕು ಅಂತ ನಾನು ಹೇಳಿ ತಗೊಂಬಂದಿರೋದ್ರಿಂದ ಅವನು ಕೊಟ್ಟ, ಇಲ್ಲ ಅಂದ್ರೆ ಕೊಡ್ತಿರ್ಲಿಲ್ಲ. ಅದಾದ್ಮೇಲೆ ಸ್ವಲ್ಪ ಫೋಟೋ ಶೂಟ್ ಇದ್ದೇ ಇರುತ್ತೆ ಅಲ್ವಾ, ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಅದಾದ್ಮೇಲೆ ಸಂಜೆ ನಾನು ಈಗ ದೇವ್ ಮತ್ತೆ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿ ಇವಾಗ ದೇವ್ರನ್ನ ತೆಗಿತಾ ಇದ್ದೀನಿ. ಮತ್ತೆ ದೀಪ ಎಲ್ಲ ಹಚ್ಕೊಂಡು ಸ್ವಲ್ಪ ಆ ಹಾಲಿಟ್ಟೆ, ಏನು ಮಾಡ್ಕೊಳಕ್ ಹೋಗ್ಲಿಲ್ಲ ನಾನು ಪ್ರಸಾದ ಎಲ್ಲ. ಮತ್ತೆ ಆ ಹಾಲಿತ್ತು, ಹಸಿ ಹಾಲು, ಅದನ್ನೇ ಇಟ್ಟು ಪೂಜೆಗೆಲ್ಲ ಯೂಸ್ ಮಾಡ್ಬೇಕಾದ್ರೆ ನಾನು ಅದನ್ನೆಲ್ಲ ಕಾಯಿಸಿ ಬಿಸಿ ಮಾಡ್ಕೊಳಕ್ ಹೋಗಲ್ಲ, ಹಸಿ ಹಾಲನ್ನೇ ದೇವ್ರಿಗೆ ಇಡ್ಬೇಕು ಅಂತ ಇಡ್ತೀನಿ. ದೀಪ ಉರಿತಾನೆ ಇತ್ತು, ಅದಕ್ಕೋಸ್ಕರ ನಾನು ಎರಡೇ ಎರಡು ದೀಪನ ಹಚ್ಕೊಂಡೆ, ಯಾಕಂದ್ರೆ ಅವಾಗ್ಲೇ ತಾನೇ ಎತ್ಬೇಕಿತ್ತಲ್ವಾ, ಅದಕ್ಕೋಸ್ಕರ. ಮತ್ತೆ ಎಲ್ಲ ಪೂಜೆ ಎಲ್ಲ ಮಾಡಿ ನಾನು ದೇವ್ರನ್ನ ಎತ್ತಣ ಕದಸ್ಸೋಣ ಅಂದ್ಬಿಟ್ಟು ಮಾಡ್ದೆ. ನಾವು ಮೂರು ಸರಿ ಈ ತರ ತಿರ್ಗಿಸ್ಬೇಕು, ನಮ್ಗಡೆ ಬಲ್ಗಡೆಗೆ ತಿರ್ಗಿಸ್ಬಿಟ್ಟು ಅದಾದ್ಮೇಲೆ ನಾವು ಎಲ್ಲಾನು ಎತ್ತಿಟ್ಕೊಬೋದು ಅಂತ ಎತ್ತಿಟ್ಕೊಂಡ್ವಿ. ಮಕ್ಳು ಕೂಡ ಮೂರ್ ಜನನು ಕೂಡ ಮನೇಲೇ ಇದ್ರು. ನಮ್ಮ ಮನೆಯವ್ರು ಕೂಡ ಮಿಸ್ ಆಗಿದ್ರು. ಇವಾಗ ಅವ್ರು ಬಂದಿದ್ದಂತೂ ತುಂಬಾನೇ ಮಳೆ ಸ್ಟಾರ್ಟ್ ಆಗ್ಬಿಡ್ತು ಸಂಜೆ ಮೇಲೆ. ಆ ನನಗೆ ಅನ್ನಿಸ್ತಿತ್ತು ನಾನ್ ದೇವ್ರು ತೆಗಿಬೇಕಾರ್ಲೆ ಮಳೆ ಬರ್ತಾ ಇತ್ತು, ಅದಕ್ಕೋಸ್ಕರ ಅಯ್ಯೋ ಪಾಪ ದೇವ್ರು ಹೋಗ್ತಾ ಇದೆ ಅಂತ ಅಳ್ತಿದೆ ಅಂತ ನನ್ನ ಫೀಲಿಂಗ್ ನನಗ್ ಹಂಗ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ಆಯ್ತು ಪೂಜೆ ಎಲ್ಲ. ಈ ವರ್ಷ ತುಂಬಾನೇ ಖುಷಿ ಆಯ್ತು.
ಆದ್ರೆ ದೇವರಿಗೆ ನಾನು ಒಡವೆಗಳೆಲ್ಲ ನಾನು ಆರ್ಟಿಫಿಷಿಯಲ್ ಜ್ಯುವೆಲರ್ಸೇ ಯಾವಾಗ್ಲೂ ಯೂಸ್ ಮಾಡ್ತೀನಿ. ಯಾಕಂದ್ರೆ ಗೋಲ್ಡ್ ಯಾವಾಗ್ಲೂ ಮನೇಲಿ ಇರಲ್ಲ, ಸ್ವಲ್ಪ ಹ್ಮ್, ಕಷ್ಟ ಎಲ್ಲ ಇದ್ರೆ ಬ್ಯಾಂಕಲ್ಲಿ ಕೂಡ ಇಟ್ಕೊಂಡಿರ್ತೀವಿ. ಎನಿ ಟೈಮ್ ಮನೇಲಿ ಇರ ಬೇರೆಯವ್ರ ಹತ್ರ ಏನು ಕೇಳ್ದಂಗೆ ನಾವು ನಮ್ಮ ಒಡವೆಗಳನ್ನ ನಮ್ ಸೇಫ್ಟಿಗೆ ಇಟ್ಕೊಳ್ಳೋದ್ರಿಂದ ಏನು ತಪ್ಪಿಲ್ಲ ಅಂತ ಅನ್ಕೊಂತೀನಿ. ಅದಕ್ಕೋಸ್ಕರ ಈ ಸರಿ ಒಂದು ಒಳ್ಳೆ ಕೆಲ್ಸ ಆಗದಿತ್ತು. ಅದಕ್ಕೋಸ್ಕರ ಎಲ್ಲಾ ಗೋಲ್ಡು ನಂದು, ನನ್ನ ತಂಗಿದು, ನಮ್ಮ ಅಮ್ಮಂದು ಎಲ್ಲ ಬ್ಯಾಂಕಲ್ಲಿ ಹೋಗಿದೆ. ಅದಕ್ಕೋಸ್ಕರ ಏನಿಲ್ಲ, ಒಂದ್ ಸಿಕ್ಸ್ ಮಂತ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ಸರಿ ಎಲ್ಲ ಆರ್ಟಿಫಿಷಿಯಲ್ ಜ್ಯುವೆಲರೀಸೇ ಯೂಸ್ ಮಾಡ್ಕೊಂಡಿದ್ವಿ. ಅದು ನನ್ನ ತಂಗಿ ಹ್ಮ್ ಸೀಮಂತಕ್ಕೆ ಅಂತ ತಗೊಂಡಿದ್ಲು, ತುಂಬಾನೇ ಚೆನ್ನಾಗಿತ್ತು ಆ ಸೆಟ್ಟು. ಅದೇ ಹಾಕೋಣ ಅಂದ್ಬಿಟ್ಟು ನಾನು ಈ ಸರಿ ಅದೇ ಜ್ಯುವೆಲರೀಸ್ನ ದೇವರಿಗೆಲ್ಲ ಹಾಕಿದ್ದೆ. ಅದಾದ್ಮೇಲೆ ನಾನು ಫಸ್ಟು ದೇವ್ರದು ಪೂಜೆಗೆಲ್ಲ ದೀಪಗಳೆಲ್ಲ ಮತ್ತೆ ಆ ನೈವೇದ್ಯಕ್ಕೆಲ್ಲ ಇಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಡೋಣ. ಅದಾದ್ಮೇಲೆ ಹಾಕಿರೋ ದೇವ್ರಿಗೆ ಹಾಕಿರೋ ಒಡವೆಗಳೆಲ್ಲ ತೆಗಿಬೋದು ಅಂತ ನಾನು ಆ ತೆಗಿತಾ ಇದ್ದೆ. ಆ ದೇವ್ರಿಗೆ ಹಾಕಿರೋ ಸೀರೆ ಮತ್ತೆ ಒಡವೆಗಳೆಲ್ಲ ಅಲ್ಲಿ ದೇವರಿಂದ ತೆಗೆದ್ಮೇಲೆ ನಾವು ಕೂಡ ಹಾಕೊಬೇಕು ಅಂತಾರೆ. ಅದಕ್ಕೋಸ್ಕರ ನಾನ್ ಕೂಡ ಸ್ಯಾರಿ ಹಾಕೊಂಡಿದ್ದೆ. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇತ್ತು ಸ್ಯಾರಿ. ನಾನು ಹಂಗ್ ಅನ್ಕೊಂಡಿರ್ಲಿಲ್ಲ ಇಷ್ಟೊಂದ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂತ. ಸೆಟ್ ಎಲ್ಲ ಹಾಕೊಂಡ್ ಹಾಕೊಂಡಿದ್ದಕ್ಕೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು. ನಾನು ಆ ಫೋಟೋಸ್ ಕೂಡ ನಾನು ಲಾಸ್ಟ್ ಅಲ್ಲಿ ಲಿಂಕ್ ಮಾಡಿದೀನಿ, ಹಾಕಿದೀನಿ, ನೀವು ಹೋಗಿ ನೋಡ್ಬೋದು. ಫುಲ್ ವಿಡಿಯೋನ ನೋಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ನಾನು ಮೂರ್ ಮಕ್ಳ ಜೊತೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಆದ್ರೂ ಕೂಡ ನನ್ಗೆ ಬಿಡಕ್ ಇಷ್ಟ ಇಲ್ಲ. ಒಂದ್ಸರಿ ಸ್ಟಾರ್ಟ್ ಮಾಡಿದ್ಮೇಲೆ ಮಾಡ್ಲೇಬೇಕು ಅನ್ನೋದು ನನ್ನ ಒಂದಿದು. ಮತ್ತೆ ನಾವು ಮನೇಲೇ ಇರ್ತೀವಲ್ವಾ, ನಾನು ಮೂರ್ ಮಕ್ಳ ಜೊತೆ ನನಗೆ ಹೊರಗಡೆ ಏನ್ ಹೋಗಿ ಆ ದುಡಿಯಕ್ ಆಗಲ್ಲ. ಯಾಕಂದ್ರೆ ನನ್ಗೆ ಮೂರ್ ಮಕ್ಳುನು ಒಂದೊಂದ್ ಟೈಮಿಗೆ ಬರ್ತಾರೆ, ಮನೇಲಿ ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನನಗೆ ನಾನು ಮನೇಲಿ ನಾನ್ ಫಸ್ಟ್ ಇಂದ ನಾನು ಹೋದ್ ವಿಡಿಯೋಗಳಲ್ಲೂ ನಾನು ಹೇಳಿದೀನಿ ಒಂದೆರಡು ವಿಡಿಯೋದಲ್ಲಿ, ನನಗೆ ಯೂಟ್ಯೂಬ್ ಅಂದ್ರೆ ತುಂಬಾ ಇಷ್ಟ. ನಾನು ತುಂಬಾ ದಿವಸದಿಂದ ಯೂಟ್ಯೂಬ್ ಫಾಲೋ ಮಾಡ್ತಿದ್ದೆ. ನನ್ ತಂಗಿನೂ ನಂಗೆ ಸಖತ್ ಫೋರ್ಸ್ ಮಾಡ್ತಿದ್ಲು, ಮಾಡು ನೀನು ಮಾತಾಡ್ತೀಯ, ನಿಂಗೆ ಚೆನ್ನಾಗ್ ಮಾತ್ ಬರುತ್ತೆ, ಮಾತಾಡ್ತೀಯ ನೀನು, ಮಾಡು ಮಾಡು ಅಂತ. ಆದ್ರೆ ನಾನ್ ಮಾಡಕ್ಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ನಮಗೆ ಎಡಿಟಿಂಗ್ ಎಲ್ಲ ನಂಗೆ ಸ್ವಲ್ಪ ಭಯ ಆಗ್ತಿತ್ತು, ಎಡಿಟಿಂಗ್ ಎಲ್ಲ ಮಾಡಕ್ ಆಗತ್ತಾ ಇಲ್ವಾ ಅಂತ. ನನ್ನ ತಂಗಿಗೆ ಸಖತ್ ಚೆನ್ನಾಗಿ ಎಡಿಟಿಂಗ್ ಬರುತ್ತೆ. ಅವಳು ಫಸ್ಟ್ ಇಲ್ಲ ನೀನೇ ಮಾಡು ನೋಡೋಣ ಅಂತ ಅವಳೇ ಮಾಡಿದ್ಲು. ಆದ್ರೆ ಅವಳು ಒಂದ್ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ವೀಕ್ನೆಸ್ ಅವಳಿಗೆ, ಅದಕ್ಕೋಸ್ಕರ ಆ ಸ್ವಲ್ಪ ಮಾಡ್ತಾ ಇಲ್ಲ. ಆ ನನಗೆ ಹೇಳ್ತಾಳೆ ಮಾಡು ನೀನು, ಇಲ್ಲ ಬಿಡ್ಬೇಡ ಮಾಡು ಅಂತ. ಅದಕ್ಕೋಸ್ಕರ ನಾನು ನಂಗ್ ಬಿಡಕ್ ಕೂಡ ಇಷ್ಟ ಇಲ್ಲ ಹೇಳ್ಬೇಕು ಅಂತ ಅಂದ್ರೆ ಮಾಡ್ತೀನಿ. ಆ ಮನೇಲಿರೋದೇ ತಾನೇ ಮಾಡೋದು, ಹೊರಗಡೆ ಅಂತೂ ಏನು ಅದಕ್ಕೋಸ್ಕರನೇ ಅಂತ ಏನು ಹೋಗಲ್ಲ, ಎಲ್ಲ ಹೊರಗಡೆ ಹೋಗ್ತಾ ಇರ್ತೀವಿ. ಆ ವಿಡಿಯೋಸ್ಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಬೋದು ಅನ್ನೋದನ್ನ ಹ್ಮ್ ಹೇಳ್ತಿದೀನಿ ಅಷ್ಟೇ. ಆ, ಮತ್ತೆ ಕೆಲವ್ರು ಅನ್ಕೊಂತಾರೆ, ಓ ಮೂರ್ ಮಕ್ಳ ಜೊತೆ ಎಲ್ ಟೈಮ್ ಸಿಗುತ್ತೆ ಇವರಿಗೆ, ಇಷ್ಟೊಂದೆಲ್ಲ ಅವಶ್ಯಕತೆ ಇದ್ಯಾ, ಮಾಡ್ಬೇಕಾ ಮಾಡ್ಬಾರ್ದಾ ಅಂತ. ಅದು ನನ್ ಟೈಮ್ನ ನಾನ್ ಫ್ರೀ ಮಾಡ್ಕೊಂತ ಇರೋದು. ಬೇರೆಯವ್ರ ಬಗ್ಗೆ ಬೇರೆ ತರ ಮಾತಾಡ್ತಾ ಕುತ್ಕೊಳ್ಳೋಕ್ಕಿಂತ ನನ್ನ ಬ್ಯುಸಿ ಟೈಮ್ನ ನಾನು ನನ್ನ ಮೈಂಡ್ನ ಬ್ಯುಸಿಯಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತೆ ನಾವೇನ್ ಮಕ್ಳು ಇದ್ದಾಗೆಲ್ಲ ಮಾಡ್ತಾ ಕುತ್ಕೊಳ್ಳಲ್ವಲ್ಲ, ಮಕ್ಳಿಗೆ ಓದ್ಸೋದು ಆ ಟೈಮಲ್ಲಿ ಮಕ್ಳಿಗೆ ಓದಿಸ್ತಾನೆ ಇರ್ತೀವಿ. ಅಡ್ಗೆ ಮಾಡೋ ಟೈಮಲ್ಲಂತೂ ಮಕ್ಳನ್ನ ಓದಿಸ್ತಾ ಇರಲ್ಲ, ಆ ಟೈಮಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಬಿಟ್ರೆ ನಮ್ದೇನ್ ಹೋಗಲ್ಲ, ಒಂದ್ ಐದ್ ನಿಮಿಷ ಲೇಟ್ ಆಗ್ಬೋದು ಹೊರತು ಟೈಮಿಂಗ್ಸ್ ಅಲ್ಲಿ ಅದೇನು ಟೈಮಿಂಗ್ಸ್ ಇದಾಗಲ್ಲ. ಇವಾಗ ನಾನು ವಿಡಿಯೋ ಮಾಡ್ಕೊಂತ ಇದ್ದೀನಿ, ನಾನು ಹೇಗೂ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಿ, ಹೇಗೂ ತೆಗಿತಾ ಇರ್ತೀನಿ, ಹೇಗೂ ಸ್ಯಾರಿ ಉಡಿಸ್ತಾ ಇರ್ತೀನಿ, ಅದನ್ನೇ ವಿಡಿಯೋ ಮಾಡ್ಕೊಂಡು ಹಾಕೋದ್ರಿಂದ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಇದೆ, ಮುಂದೆನೂ ಮಾತಾಡ್ತಾರೆ ಹಿಂದೆನೂ ಮಾತಾಡ್ತಾರೆ, ಅಂತದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಹ್ಮ್ ಇವಾಗಿನ ಜನ ಕೆಟ್ಟದನ್ನು ಮಾತಾಡ್ತಾರೆ, ಒಳ್ಳೇದನ್ನು ಮಾತಾಡ್ತಾರೆ, ಅವ್ರಿಗೇನೋ ಒಂದು ಟೈಮ್ ಪಾಸ್ ಆಗುತ್ತೆ ಅನ್ಸುತ್ತೆ ಮಾತಾಡಿದ್ರೆ. ಅದಕ್ಕೋಸ್ಕರ ಎಲ್ಲ ಏನ್ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ನಾನು. ಯಾಕಂದ್ರೆ ನಾವೇನ್ ಕೆಟ್ಟ ಕೆಲ್ಸ ಮಾಡ್ತಾ ಇಲ್ಲ ಅಲ್ವಾ, ಮಾಡ್ತಿರೋದು ನಮ್ಮ ಜೀವನದಲ್ಲಿ ಏನಾಗ್ತಿದೆ ಅದನ್ನ ಒಳ್ಳೇದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಿದೀನಿ ಅಷ್ಟೇ. ನಮ್ಮ ಯಜಮಾನ್ರಾಗ್ಲಿ ನಮ್ಮಮ್ಮನೂ ಪರವಾಗಿಲ್ಲ, ಇವಾಗ ಒಂದ್ ಸ್ವಲ್ಪ ಸ್ವಲ್ಪ ಇಷ್ಟಪಡ್ತಾರೆ ಅಷ್ಟೇ. ಫಸ್ಟ್ ಎಲ್ಲ ಅವರಿಗೆ ವಾಯ್ಸ್ ಎಲ್ಲ ಕೇಳಕ್ಕಾಗಲ್ಲ, ಮನೇಲೆ ಮಾತಾಡ್ತಿರ್ತೀವಲ್ಲ ಅವಾಗ್ಲೇ ವಾಯ್ಸ್ ಎಲ್ಲ ಆ ಟಿವಿಲೆಲ್ಲ ಕೇಳಕ್ಕಾಗಲ್ಲ, ಫೋನಲ್ಲೆಲ್ಲ ನೋಡಕ್ಕಾಗಲ್ಲ, ಮ್ಯೂಟ್ ಮಾಡ್ಕೊಂಡ್ ಬೇಕಾದ್ರೆ ನೋಡ್ತೀನಿ ಅಂತ ಹೇಳೋರು. ಇವಾಗೇನ್ ಜಾಸ್ತಿ ಹೇಳಕ್ ಹೋಗಲ್ಲ. ನಮ್ಮನೆಯವ್ರ ಸಪೋರ್ಟ್ ಇದೆ, ನಮ್ಮನೆಯವ್ರು ಏನೇ ಮಾಡ್ಲಿ ಸಪೋರ್ಟ್ ಇದೆ. ಹ್ಮ್ ಅದಕ್ಕೋಸ್ಕರ ನಾನು ವಿಡಿಯೋಸ್ ಮಾಡ್ತಿದ್ದೀನಿ. ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ನ ನೋಡಿ. ಇದು ಫೋಲ್ಡಬಲ್ ಚೇರು, ಸ್ಟಡಿ ಟೇಬಲ್. ನಾನು ನಮ್ಮನೆ ವರಮಹಾಲಕ್ಷ್ಮಿಗೆ ಬೇಕು ನನ್ಗೆ ಒಂದು ಅಂತ ಅನ್ಕೊಂತಾ ಇದ್ದೆ. ಅಷ್ಟರಲ್ಲಿ ನಾನು ಅವಾಗೆಲ್ಲ ಟಿಕ್ ಟಾಕ್ ಫೇಮಸ್ ನಮ್ಮನೆ ಗೃಹ ಪ್ರವೇಶ ಟೈಮಲ್ಲಿ, ಲಾಕ್ ಡೌನ್ ಟೈಮಲ್ಲಿ. ಅವಾಗ ನಾನು ಟಿಕ್ ಟಾಕ್ ಅಲ್ಲಿ ಇದ್ ಬಂದಿತ್ತು ನನಗೆ ನೋಡುವಾಗ. ಅದನ್ನ ನಾನು ನಮ್ಮನೆ ಕಾರ್ಪೆಂಟರ್ಗೆ ಹೇಳ್ಬಿಟ್ಟು ಈ ತರ ಮಾಡಿಸ್ಕೊಂಡಿದ್ದೆ. ತುಂಬಾನೇ ಚೆನ್ನಾಗಿದೆ ಇದು. ವರಮಹಾಲಕ್ಷ್ಮಿ ಕೂರಿಸ್ಕೊಳಕ್ಕಾಗ್ಲಿ, ಮಕ್ಳಿಗೆ ಬುಕ್ಸ್ ಆದ್ರೂ ಇಟ್ಕೊಬೋದು ಅಡಿಲಿ, ಆ ಕೂತ್ಕೊಳಕ್ ಕೊಟ್ಟಿರ್ತೀವಲ್ಲ ಅದ್ರಲ್ಲಿ ಲಾಕರ್ ತುರ ತರ ಇದೆ, ಅಲ್ಲಿಗೆ ಬುಕ್ಸ್ ಆದ್ರೂ ಇಟ್ಕೊಬೋದು. ಮತ್ತೆ ಈ ತರ ನನಗೆ ಹೆಲ್ಪ್ ಆಗುತ್ತೆ ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ. ಮತ್ತೆ ಮಕ್ಕಳಿಗೆ ಕೂತ್ಕೊಂಡೆಲ್ಲ ಓದ್ಕೊಳಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ. ಅದಾದ್ಮೇಲೆ ಇದು ನಾನು ಎಲ್ಲ ನಾನೇ ಇವತ್ತು ಬಿಚ್ಚಬೇಕಾಯ್ತು, ಯಾಕಂದ್ರೆ ನಮ್ಮ ಮನೆಯವ್ರು ಇದ್ದಿದ್ರೆ ನನ್ಗೊಂದ್ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎಲ್ಲ ಇಟ್ಟೆ. ಬಬ್ಲು ಕೂಡ ಸ್ವಲ್ಪ ಶಾಂತಿಯಾಗಿದ್ದ, ಏನು ನಾನೇ ಮಾಡ್ತೀನಿ ಅಂತಿರ್ಲಿಲ್ಲ. ಆದ್ರೆ ನಾನ್ ತೆಗೆದು ಕೊಟ್ಟಿದ್ದೆಲ್ಲ ಒಂದ್ ಸೈಡಲ್ಲಿ ಇಡೋದು ಅದು ಇದು ಮಾಡ್ತಾ ಇದ್ದ. ಆ ಓಕೆ, ಅಷ್ಟೊಂದೇನ್ ಹಿಂಸೆ ಕೊಡ್ಲಿಲ್ಲ, ಅದಕ್ಕೋಸ್ಕರ ಈಸಿಯಾಗಿ ನಾನು ಎಲ್ಲ ಮಾಡ್ಕೊಂಡೆ ಅಂತಾನೆ ಹೇಳ್ಬೋದು.
ಅದಾದ್ಮೇಲೆ ನಾನು ದೇವ್ರಿಗೆ ಉಡ್ಸಿದ ಸ್ಯಾರಿನ ನಾನು ಕೂಡ ಉಟ್ಕೊಂಡಿದ್ದೆ ಅಂತ ಹೇಳ್ತಿದ್ದೀನಲ್ವಾ, ಇದು ನೋಡಿ ಹೇಗ್ ಕಾಣಿಸ್ತಿದೆ ಅಂತ ಹೇಳಿ. ನನ್ನ ಹತ್ರ ಬ್ಲೌಸ್ ಆಲ್ರೆಡಿ ಬೇರೆದಿತ್ತು, ಅದನ್ನೇ ಹಾಕೊಂಡು ಹಾಕೊಂಡಿದೀನಿ. ಹೇಗ್ ಕಾಣಿಸ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಿತ್ತು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Bye bye.